ನೋಡೋಣ, ಮತ್ತೊಬ್ರು ಕರೆ ಮಾಡಿದ್ದಾರೆ, ಜಗದೀಶ್ ಅಂತ ಹೇಳಿ. ನಮಸ್ಕಾರ ಜಗದೀಶ್ ಅವರೇ,
ಹಾ ನಮಸ್ತೆ ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ಜಗದೀಶ್ ಅವರೇ?
ನಾವು ಚನ್ನಪಟ್ಟಣ ಚನ್ನಪಟ್ಟಣ ಗೋಲಿಬಾರ್ ವಿಟ್ಲೇನಹಳ್ಳಿ ವಿಟ್ಲೇನಹಳ್ಳಿ ವಿರೂಪಾಕ್ಷಪುರ ಹೋಗ್ಲಿ.
ಆಯ್ತು ಸರ್, ಹೇಳಿ ಸರ್. ಬೆಂಗಳೂರು ಗ್ರಾಮಾಂತರ.
ಹಾ ಗ್ರಾಮಾಂತರ.
ಹಾ, ಏನಾಗ್ಬೋದು ಏನಾಗ್ಬೋದು
ಹಾ ನಾವು ಡಾಕ್ಟ್ರಿಗೆ ಮಾಡ್ತೀವಿ.
ಹಂಗಂತೀರಿ?
ನಾವು J D S J D S ಹಪ್ಪಳ ಆದ್ರೂ ನಾವು ಡಾಕ್ಟ್ರಿಗೆ ಮಾಡ್ಬೇಕು, ಯಾಕಂದ್ರೆ ಕೋಟಿ ಜನ ಉಳ್ಸೋರಲ್ಲ.
ಬಿಡಿ ಸರ್, ಮೈತ್ರಿ ಆಗ್ಬಿಟ್ಟಿದೆಯಲ್ಲ, ಜೆ ಡಿ ಎಸ್ ಆದ್ರೇನು ಬಿಜೆಪಿ ಆದ್ರೇನು.
ಹೌದು, ಆದ್ರೆ ಮೈತ್ರಿ ಆದ್ರೆ ಹೃದಯವಂತರು ಮಾಡ್ಬೇಕಲ್ಲ.
ಹಂಗೆ ಹಂಗೆ ಯಾಕೆ ಯಾಕೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅಲ್ಲಿ ಸಂಸದರಾಗಿ ಯಾಕೆ ಆಕೆ?
ಹಾ ಯಾಕೆಂದ್ರೆ ಅವ್ರು ಒಂದ್ ಕೋಟಿ ಜನ ಉಳ್ಸವ್ರೆ, ಒಂದ್ ಕೋಟಿ ಜನಕ್ಕೆ ಆಪರೇಷನ್ ಮಾಡೋರಲ್ಲ
ಹಾ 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 ಹಂಗೆ. ಹ್ಮ್
ಅವರು. ನೀವು ಬಡವರು ನೀವು ಪುಣ್ಯವಂತರು ಅಂತ ನೋಡ್ಲಿಲ್ವಲ್ಲ ಆಪರೇಷನ್ ಅಲ್ಲಿ, ಜಾತಿ ನೋಡ್ಲಿಲ್ವಲ್ಲ ಅವರು.
ಹ್ಮ್ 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 ಹ್ಮ್
ಅದು ನಮ್ಗೆ ಮುಖ್ಯ. ಅಂದ್ರೆ ನಾನು ಸಾ ಆ
ಹ್ಮ್ ದೇಶಕ್ಕೆ ಪ್ರಧಾನಿಯಾಗಿ ದೇಶಕ್ಕೆ ಪ್ರಧಾನಿಯಾಗಿ ಯಾರು?
ಏ ಮೋದಿನೇ ಇರ್ಬೇಕು, ಯಾಕೆಂದ್ರೆ ದೇಶಕ್ಕೆ ಮೊದಲು ಅವನಿಲ್ಲ ಅಂದ್ರೆ ನಮ್ಮ ಕೋಳಿ ಇದ್ದಂಗೆ ನಾವು ಹದ್ದು ಹಾಕೊಂಡಿದ್ದಾರಲ್ಲ, ಕೋಳಿ ಮರಿ ಹಂಗ ಹಾಕೊಂಡಿದ್ದಾರೆ ನಮ್ಮನ್ನ.
ಹ್ಮ್
ಹಾ
ಡಿ ಕೆ ಸುರೇಶ್ ಅವರು ಎರಡ್ ಸಾವಿರದ ಹದಿಮೂರು ಗೆಲುವು, ಹದಿನಾಲ್ಕು ಗೆಲುವು, ಹತ್ತೊಂಬತ್ತು ಗೆಲುವು, ಸೋಲಿಲ್ಲದ ಸರದಾರ.
ಏ ಏ ಇಲ್ಲ ಇಲ್ಲ, ಸುಮ್ನೆ ಸುಳ್ಳು ಅವೆಲ್ಲ. ಹೋದ್ ಸಾರಿ ದುಡ್ಡು ಕೊಟ್ಟಿದ್ರೆ ಮತ್ತೊಂದು ನಿಂತಿದ್ರು ಕ್ಯಾಂಡಿಡೇಟ್ ಆಗಿದ್ರೆ ಹೋದ್ ಸಾರಿ ಸೋಲು.
ಅಲ್ಲ, ಈಗ ನೋಡಿ, ಗ್ಯಾರಂಟಿಗಳು ಬೇಕಾ?
ಹಾ ಹೇಳಿ.
ಸಿ ಎಂ ಸಿದ್ದರಾಮಯ್ಯನವರೇ ಸಿ ಎಂ ಆಗಿ ಮುಂದುವರಿಬೇಕಾ?
ಯಾ
ಹಂಗಾಗಿ ಕಾಂಗ್ರೆಸ್ ಗೆಲ್ಸಿ ಈ ತರದ ಮಾತುಗಳು ಕೇಳಿ ಬರ್ತಿದ್ದಾವೆ. ಇದಕ್ಕೆಲ್ಲ ಜನ ಮಣದು ಕಾಂಗ್ರೆಸ್ಗೆ ಮತ ನೀಡುವಂತ ಸಾಧ್ಯತೆ ಇರಲ್ವಾ ಹಂಗಾದ್ರೆ?
ಇತ್ತ ಕೇಳಿ, ನನ್ನ ಮಾತು ಕೇಳಿ. ನನ್ನ ಜೋಬಲ್ಲಿ ಹತ್ತು ಸಾವಿರ ಎತ್ಬಿಟ್ಟು ನನ್ನ ಹೆಂಡತಿಗೆ ಎರಡು ಸಾವಿರ ಕೊಡ್ಬೇಕಾದ್ರೆ ಅವರೇ ಬೇಕೇ?
ಹಾ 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 ನೋಡ್,
ಹತ್ತು ಸಾವಿರ ಕಟ್ಟಿದ್ರೆ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ನಮ್ಮ ಜೋಬಿಂದ ಹೋಯ್ತವೆ.
ಹಂಗಂತೀರಿ?
ಹೌದು.
ಹಾ ಹಾ ಹಾ
ಹಾ ಈಗ ಜೀರಿಗೆ ಇದ್ದದ್ದು ಇನ್ನೂರೈವತ್ತಿತ್ತು, ಏಳ್ನೂರ ಏಳ್ನೂರ ಐವತ್ತಾಗತ್ತೆ. ಕುಡಿ ಎಣ್ಣೆ ನಾಲ್ಕು ಸಾವಿರ ಹೆಚ್ಚಿಸವ್ರೆ. ಆಮೇಲೆ ಸಣ್ಣ ಅಕ್ಕಿ ಇದ್ದದ್ದು ಎಷ್ಟೋ ಈಗ ಒಂದೂವರೆ ಸಾವಿರ ಎರಡು ಸಾವಿರಕ್ಕೆ ಹೋಗತ್ತೆ.
ಹಾ ಹಾ ಹ್ಮ್
ಐಟಮು ಜಾಸ್ತಿ ಆಗತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಕೇಂದ್ರ ಸರ್ಕಾರ ಹೆಚ್ಚಿಸ್ತವ್ರೆ ಅನ್ನೋದಕ್ಕಿಂತ ಇವರು ಎಣ್ಣೆಗೆ ನಾಲ್ಕು ಸಾರಿ ನಮ್ಮ ಕಣ್ಣೆದುರಿಗೆ ಟಿವಿಲೇ ಕೂತವಲ್ಲ, ನಾಲ್ಕು ಸಾರಿ ಹೆಚ್ಚಿಸವ್ರಲ್ಲ ಕುಡಿ ಎಣ್ಣೆಗೆ.
ಈ ಜೋಬಿನ್ ತೆಗ್ದು ಆ ಜೋಬಿಗೆ ಕೊಟ್ಟಂಗಾಯ್ತು ಹಂಗಾರೆ.
ಹೌದು, ಎರಡ್ ಸಾವಿರ ಕೂಡ ನಮ್ಮ ಹೆಂಡತಿಗೆ ಕೊಡೋದಲ್ದೆ ಅವ್ರಿಗೂ ಆಯ್ತದೆ. ಅವ್ರ ಹೆಂಡತಿ ಅವರು ಮಕ್ಕಳು ಓಡಾಡೋ ಕಾರ್ಗೂ ನಮ್ ದುಡ್ಡೆ.
ಹ್ಮ್ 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 ಗ್ಯಾರಂಟಿ ಅಂತ ಅಂತ ಕೈ ಹಿಡ್ದಿಲ್ಲ ಅಂತೀರಂಗಾದ್ರೆ?
ಸತ್ಯನ ಸುಳ್ಳು? ಏ ಗ್ಯಾರಂಟಿ ತಪ್ಪು ಅದು, ಯಾತಕ್ ಮಾಡಿದ್ರು?
ಯಾವ ಹಾಗಂತೀರಿ?
ಈಗ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ದಾಳ್ ಮಾಡ್ಬಿಟ್ರು ದುಡ್ಡ.
ಹಾ ಹಾ ಹ್ಮ್
ಹಾ ಗ್ಯಾರಂಟಿ ಗ್ಯಾರಂಟಿ ಏನು ಗ್ಯಾರಂಟಿ?
ಹ್ಮ್ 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 ಹ್ಮ್
ಅದಾಡ್ಸಿ ಈಗ ಹೇಳ್ತಾ ಕೂತವ್ರೆ.
ಹ್ಮ್
ನಿಜವಾಗ್ಲೂ ಸುಮಾರು ಜನಕ್ಕೆ ಅಡುಗೆ ಮಾಡ್ತಾ ಇಲ್ಲ, ಎಲ್ಲ ಬಸ್ ಹತ್ತಿ ದೇವಸ್ಥಾನಕ್ಕೆ ಹೋಯ್ತಾ ಬಿದ್ದವ್ರೆ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಉಂಡಿಗೆ ಒಸಿ ದುಡ್ಡು ಐತಂದ್ರೆ ಎಲ್ಲ ಹಿಂದಕ್ಕೆ ಬರ್ತದೆ ಇವ್ರಿಗೆ.
ಹ್ಮ್ ಹ್ಮ್ ಗೊತ್ತಾಯ್ತು.
ಹಾ ಆಮೇಲೆ ಹೆಂಗ್ಸು.
ರೈಟ್ ಸರ್, thank you. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಹಾ thank you thank you.
Right sir, right, thank you thank you ಕರೆ ಮಾಡಿದ್ದಕ್ಕಾಗಿ. ಲೋಕೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಲೋಕೇಶ್ ಅವರೇ.
ಹಲೋ,
ಲೋಕೇಶ್ ಅವರೇ ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಮಸ್ಕಾರ ಮೇಡಮ್. ನಾವು ಆರ್ ಆರ್ ನಗರದಿಂದ, ನಮ್ಮದು ಪ್ರಾಪರ್ ಚಿತ್ರದುರ್ಗ, ನಮ್ಮದು ಆರ್ ಆರ್ ನಗರ ವೋಟಿಂಗ್ ಇರೋದು ಮೇಡಮ್.
ಓಕೆ ಓಕೆ, ಬೆಂಗಳೂರು ಗ್ರಾಮಾಂತರ ಬಗ್ಗೆ ಮಾತಾಡ್ತಾ ಇದ್ದೀವಿ ಇವತ್ತು.
ಗ್ರಾಮಾಂತರನೇ, ಅದರಲ್ಲಿ ಈ ಡಿ ಕೆ ಬ್ರದರ್ಸ್ ಅಂತ ಇವರು ಕಳ್ಳರು. ಫಸ್ಟ್ ಇವ್ರನ್ನ ಸೋಲ್ಸಿ ಮನೆ ಕೂರ್ಸಿದ್ರೆ ಜನಕ್ಕೆ ನೆಮ್ಮದಿ.
ಹಂಗಂತೀರಿ? ಹೌದಾ?
ಯಾಕೆ ಈ ಭಾವನೆ ಬಂತು ನಿಮ್ಗೆ?
ಏನ್ ಮೇಡಮ್ ಇವ್ರ ಇವ್ರ ದೌರ್ಜ ಅಲ್ಲ, ಇವ್ರ ದೌರ್ಜನ್ಯ, ಸಾವಿರಾರು ಸಾವಿರಾರು ಕೋಟಿ ಆಸ್ತಿ ಎಲ್ಲಿಂದ ಬಂತು ಮೇಡಮ್ ಇವ್ರಿಗೆಲ್ಲ?
ಹ್ಮ್ ಹ್ಮ್ ಹ್ಮ್
ಅದೇ ಡಾಕ್ಟರ್ ನೋಡಿ, ಬಡವರು ಅಂತ ಹೋದ್ರೆ ಅವ್ರ ಕಣ್ಣಿಂದ ಅವ್ರು ನೋಡ್ಬಿಟ್ಟು ಅವರಿಗೆ ಉಚಿತ ಚಿಕಿತ್ಸೆ ಕೊಟ್ಟು ಎಷ್ಟೋ ಲಕ್ಷಾಂತರ ಜನದ ಹೃದಯ ಚಿಕಿತ್ಸೆ ಎಲ್ಲ ಕೊಟ್ಬಿಟ್ಟು ಅವರು ಜನಗಳಿಗೆ, ಬಡವರಿಗೆ ಅಂತ ರಾಜಕೀಯ ಬರ್ಬೇಕು ಮೇಡಮ್.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಅವ್ರಿಗೆಲ್ಲ ದುಡ್ಡು ಮಾಡೋ ಆಸೆ ಇಲ್ಲ. ಇವರು ದುಡ್ಡು ಮಾಡಿ ಜನಗಳನ್ನ ಬೆದರಿಸಿ ಬರೀ ರೌಡಿಸಮ್ ಮಾಡಿ ನೋಡಿ, ಇವರು ಈಗ ಆಪೋಸಿಟ್ ಆಪೋಸಿಟ್ ಅಲ್ಲಿ ನಿಂತ್ಕೊಂಡಿದಾರಲ್ಲ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಒಂದಾದ್ರೂ ಮಾತು ಜನಗಳಿಗೆ ನೋವಾಗೋ ತರದ್ದು, ನಿಂತಿರೋರ್ಗೆ ನೋವಾಗೋ ತರ ಯಾವ್ದಾದ್ರು ಮಾತಾಡ್ತಾ ಇದ್ದಾರಾ?
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು. ಈಗ ನೋಡಿ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕಣದಲ್ಲಿದ್ದಾರೆ ಬಿಜೆಪಿಯಿಂದ.
ಹಾ, ಹೌದು ಹೌದು.
ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತ ಇನ್ನೊಂದು ಅಭ್ಯರ್ಥಿ ಹೆಸರಿದೆ. ಜನ ಕನ್ಫ್ಯೂಸ್ ಆಗಲ್ವಾ ಅಂತ ನನ್ನ ಪ್ರಶ್ನೆ.
ಕನ್ಫ್ಯೂಸ್ ಈ ಈ ತರ ಗೋಲ್ಮಾಲ್ ಮಾಡಿ ಮೇಡಮ್ ಇವರೆಲ್ಲ ಗೆದ್ರೋದು, ಜನಗಳಿಗೆ ಬೆದರಿಸ್ಬಿಟ್ಟು ಅದೇ ಹೆಸರನ್ನ ಎರಡ್ ಮೂರ್ ನಾಮಿನೇಷನ್ ಮಾಡಿಸಿ, ಇದು ತಪ್ಪಲ್ವ ಮೇಡಮ್?
ಹಾ ಹಾ ಹಾ
ಇದು ಜನಗಳಿಗೆ ಮಂಕು ಬೂದಿ ಎರಚ್ತಾರೆ ಇವರು.
ಹ್ಮ್ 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 ಹ್ಮ್
ಇವ್ರನ್ನ ಇವ್ರು ಗ್ಯಾರಂಟಿ ಕೊಟ್ಟಿವಿ ಕೊಟ್ಟಿವಿ ಅಂತ ಹೇಳ್ತಾರಲ್ಲ, ಎರಡ್ ಸಾವಿರ ಕೊಟ್ಬಿಟ್ಟು ನಮ್ ಜೋ ನಮ್ ಜೋಬಿಂದಾನೇ ವಾಪಸ್ ತಗೊಳ್ತಾರೆ ಇವರು.
ಹ್ಮ್ Okay okay.
ಏನ್ ಏನ್ ಡೆವಲಪ್ಮೆಂಟ್ ಏನ್ ಮಾಡಿದಾರೆ ಹೇಳಿ? ಹತ್ತು ಈಗ ಒಂದ್ ವರ್ಷ ಆಯ್ತು ನಿಯರ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದು, ಏನ್ ಹೆಲ್ಪ್ ಮಾಡಿದಾರೆ ಜನರು? ಒಂದು ಅಭಿವೃದ್ಧಿ ಕಾರ್ಯ ಮಾಡಿದಾರ?
ಹ್ಮ್ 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 ಹ್ಮ್
ಬರೇ ಗ್ಯಾರಂಟಿ ಗ್ಯಾರಂಟಿ ನುಡಿದಿದ್ದೇವೆ ನಡೆದಿದ್ದೇವೆ ಬರೀ ಅದೇ ಹೇಳ್ತಾರೆ ಹೊರತು ಇನ್ನೂರು ಯೂನಿಟ್ ಕರೆಂಟ್ ಅಂತ ಅವರು ಎಷ್ಟು ಕೊಟ್ರು?
ಹ್ಮ್ ಹ್ಮ್
ಆವ್ರೇಜ್ ತಗೊಂಡ್ರು ನಲ್ವತ್ತು ಐವತ್ತು ಯೂನಿಟ್ ಕೊಟ್ರೆ ಅದ್ರ ಮೇಲೆ ಬಂದ್ರೆ ಒನ್ ಟು ಡಬಲ್ ಚಾರ್ಜ್ ತಗೊಳ್ತಾ ಇದ್ದಾರೆ.
ಓಕೆ ಓಕೆ ಗೊತ್ತಾಯ್ತು.
ಎರಡ್ ಸಾವಿರ ಫ್ರೀ ಅಂತ ಬಿಟ್ರು, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರು, ಬೇರೆ ರೋಡವ್ರಿಗೆಲ್ಲ ಇದಾಯ್ತು. ಫ್ರೀ ಅಕ್ಕಿ ಕೊಡ್ತೀನಿ ಅಂದ್ರು, ಕೊಟ್ರು. ಹತ್ತು ಕೆಜಿ ಕೊಡ್ತೀನಿ ಹತ್ತು ಕೆಜಿ ಕೊಡ್ತೀನಿ, ನುಡಿದಂತೆ ನಡೆದಿದ್ದೇವೆ.
ಹ್ಮ್
ಇವರು ಬರೀ ಸುಳ್ಳು, ಇವರು ಮೋದಿ ಸುಳ್ಳಲ್ಲ.
ಹ್ಮ್ ನಿಮ್ದು ವೋಟಿಂಗ್ ಚಿತ್ರದುರ್ಗನಾ?
ಇದೇ ಇರೋದ್ರಿಂದ ನಮ್ಮ ಇಂಡಿಯಾ ಇವತ್ತು ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಿದೆ. ಅದೇ ಇವ್ರು ಹೇಳಿ ಯಾರು ಕಾಂಗ್ರೆಸ್ ಅಭ್ಯರ್ಥಿ, ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳಿ ಇವ್ರು ನೋಡೋಣ ಹೆಸರು.
ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಂಗೆ.
ರಾಹುಲ್ ಗಾಂಧಿ ಒಪ್ಕೊಳಕ್ಕಾಗುತ್ತ? ಒಬ್ಬ ಸಾಮಾನ್ಯ ಪ್ರಜೆನೂ ಒಪ್ಕೊಳ್ಳಲ್ಲ ರಾಹುಲ್ ಗಾಂಧಿನ.
ಹ್ಮ್ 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 ಈಗ ನಿಮ್ದು ವೋಟಿಂಗ್ ಚಿತ್ರದುರ್ಗ?
ಏನ್ ಮೇಡಮ್?
ನಿಮ್ದು ವೋಟಿಂಗ್ ಇರೋದು ಚಿತ್ರದುರ್ಗದಲ್ಲ?
ಅಲ್ಲ ಅಲ್ಲ, ಇಲ್ಲೇ ಮೇಡಮ್, ನಮ್ದು ಬೆಂಗಳೂರೇ, ನಾವು ಇಲ್ಲೇ ಸೆಟ್ಲ್ ಆಗಿರೋದು ಇಪ್ಪತ್ತೈದು ವರ್ಷ ಆಯ್ತು.
ಇಲ್ಲೇ ಇದೆಯಾ? ಓಕೆ ಓಕೆ. ಮೂಲತಃ ನೀವು ಅಲ್ಲಿಯವರು. ರೈಟ್ ರೈಟ್, ಗೊತ್ತಾಯ್ತು ಗೊತ್ತಾಯ್ತು.
ಬಟ್ ಇದಂತೂ ಇವರು ಇವ್ರನ್ನ ಒಂದ್ಸರಿ ಇಬ್ರು ಮನೆ ಕೂರ್ಸಿದ್ರೆ ಅಣ್ಣ ತಮ್ಮನ್ನ ಜನ ಜನ ಈ ಸರಿ ಅಂತ ಟರ್ನ್ ಆಗ್ಲೇಬೇಕು ಮೇಡಮ್. ಇಲ್ಲ ಅಂದ್ರೆ ನಮ್ಮ ದೌರ್ಜನ್ಯದ ಮೇಲೆ ಆಳ್ಬಿಡ್ತಾರೆ ಇವರು.
ಹ್ಮ್
ಮಗಳ ಹೆಸರು ಸಾವಿರಾರು ಕೋಟಿ, ಅಣ್ಣನ ಹೆಸರು ಸಾವಿರಾರು ಕೋಟಿ, ಎಲ್ಲಿಂದ ಬಂತ್ ಮೇಡಮ್ ಇವ್ರನ್ನು ಜೀವನ ಮಾಡೋದು?
ಓಹೋ, ಗೊತ್ತಾಯ್ತು ಗೊತ್ತಾಯ್ತು. ರೈಟ್ ಸರ್. ಹ್ಮ್ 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 ಆಯ್ತು.
ತುಂಬಾ ಕಷ್ಟ, ಜನನ ತುಂಬಾ ಕಷ್ಟಕ್ಕೆ ತಳ್ಳಿಬಿಡ್ತಾರೆ ಇವರು.
ನಿಮ್ ನಿಮ್ಮ ಪ್ರಕಾರ ಹಂಗಾರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಗೆಲ್ತಾರೆ?
ಮನೆ ಕೂರ್ಸಿದ್ರೆ ಸರಿ ಹೋಗೋದು ಜೀವನ. ಆ ಹಂಡ್ರೆಡ್ ಪರ್ಸೆಂಟ್ ಮಂಜುನಾಥ್ ಗೆಲ್ತಾರೆ ಮೇಡಮ್ ಅವರು.
ಮಂಜುನಾಥ್ ಅವ್ರು ಗೆಲ್ತಾರೆ ಹಂಗಾರೆ?
ದುಡ್ಡಿಂದ ಅಲ್ಲ, ಮಾನವತಾವಾದಿ ಅವನು ಮಂಜುನಾಥ್.
ಆಯ್ತು ಸರ್, ಆಯ್ತು ಆಯ್ತು. ರೈಟ್ ಸರ್, ರೈಟ್.
ಗೆಲ್ಲೋದೇ ಅವರು ಹಂಡ್ರೆಡ್ ಪರ್ಸೆಂಟ್. ಇವ್ರು ಏನೇ ದೌರ್ಜನ್ಯ ಮಾಡಿ ಜನನ ಬೆದರಿಸಿದ್ರು ಜನ ಅವ್ರು ಬಂದಾಗ ಎದುರು ನಿಂತ್ಕೊಂತಾರ ಹೊರತು ಓಟಂತೂ ಹಾಕಲ್ಲ.
ಹಾಂ, ಓಕೆ ಸರ್, ಓಕೆ,
ಅದಂತೂ ನಾನು ವೋಟರ್ ಆಗಿ ಹೇಳ್ತಾ ಇದ್ದೀನಿ.
ಆಯಿತು sir. Right right.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.